ಪಲ್ಲವಿ ಎಸ್, ತಂದೆ ಸುರೇಶ್, ತಾಯಿ ಮಾಲಾ ಇವರು ದಯವಿಟ್ಟು ವಿದ್ಯಾರ್ಥಿ ವೇತನವನ್ನು ಸ್ವೀಕರಿಸಬೇಕು.
ಈ ಸಮಾರಂಭದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಹಳ್ಳಿಕಾರ್ ಸಂಘದ ಉಪಾಧ್ಯಕ್ಷರು ಆದಂಥ ಶ್ರೀ ಕೆ.ಎಂ. ನಾಗರಾಜು ಅವರ, ಮಾಜಿ ಮುಖ್ಯಮಂತ್ರಿಗಳು ಹಿರಿಯರು ಆದಂಥ ಶ್ರೀ ವೀರಪ್ಪ ಮೊಯ್ಲಿಯವರ, ಸಚಿವರಾದಂಥ ಮಾನ್ಯ ರಾಮಲಿಂಗಾರೆಡ್ಡಿಯವರ, ಮಾಜಿ ಸಚಿವರಾದಂಥ ಶಾಸಕರು ಆದಂಥ ಶ್ರೀ ಟಿ.ಬಿ. ಜಯಚಂದ್ರ ಅವರ, ಮಾಜಿ ಮಂತ್ರಿಗಳಾದಂಥ ಸೋಮಶೇಖರ್ ಅವರ, ಮಾಜಿ ಮಂತ್ರಿಗಳು ಶಾಸಕರು ಆದಂಥ ಎಂ. ಕೃಷ್ಣಪ್ಪ ಅವರ, ಕರ್ನಾಟಕ ಸರ್ಕಾರದ ಮುಖ್ಯ ಸಚೇತಕರಾದಂಥ ಅಶೋಕ್ ಪಟ್ಟಣ್ ಅವರ, ಮಾಜಿ ಸಚಿವರು, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಅಧ್ಯಕ್ಷರು ಆದಂಥ ಶ್ರೀ ಎಚ್.ಎಂ. ರೇವಣ್ಣ ಅವರ, ಮಾಜಿ ಮೇಲ್ಮನೆಯ ಸದಸ್ಯರಾದಂಥ ಪಿ.ಆರ್. ರಮೇಶ್ ಅವರ, ಮಾಜಿ ಶಾಸಕರಾದಂಥ ಚಂದ್ರಶೇಖರ್ ಅವರ, ನಮ್ಮ ಹಳ್ಳಿಕಾರ್ ಸಂಘದ ಅಧ್ಯಕ್ಷರಾದಂಥ ಶ್ರೀ ಕೆ.ಎಂ. ಮುನಿರಂಗಪ್ಪ ಅವರ, ಎಲ್ಲ ಆಯ್ತಲ್ಲ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಹಳ್ಳಿಕಾರ್ ಸಮುದಾಯದ ಪದಾಧಿಕಾರಿಗಳೇ, ಇಲ್ಲಿ ಸೇರಿರ್ತಕ್ಕಂಥ ಆತ್ಮೀಯ ಸೋದರ ಸೋದರಿಯರೇ, ಮಾಧ್ಯಮದ ಗೆಳೆಯರೇ, ಇವತ್ತು ಹಳ್ಳಿಕಾರ್ ಸಮುದಾಯದ ಜನರ ಸಮಾವೇಶವನ್ನು ಮುನಿರಂಗಪ್ಪನವರು ಮತ್ತು ಕೆ.ಎಂ. ನಾಗರಾಜು ಅವರು ಏರ್ಪಾಡು ಮಾಡಿ ನಮ್ಮನ್ನೆಲ್ಲ ಈ ಸಮಾವೇಶದಲ್ಲಿ ಭಾಗಿಯಾಗಲಿಕ್ಕೆ ಕಾರಣಕರ್ತರಾಗಿದ್ದಾರೆ. ಕೆ.ಎಂ. ನಾಗರಾಜು ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದ್ದಾರೆ. ಅವರು ಈ ಹಳ್ಳಿಕಾರ್ ಸಂಘ, ಹಳ್ಳಿಕಾರ್ ಸಮುದಾಯ ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಬಹಳ ಹಿಂದುಳಿದಿರ್ತಕ್ಕಂಥ ಸಮಾಜ. ಈ ಸಮಾಜದ ಮುಖ್ಯ ಕಸುಬು ಪಶುಸಂಗೋಪನೆ. ಈ ಪಶುಸಂಗೋಪನೆಯನ್ನು ಮಾಡೋದ್ರಿಂದ ಹೆಚ್ಚು ಜನ ವಿದ್ಯಾವಂತರಾಗಲಿಕ್ಕೆ ಸಾಧ್ಯ ಆಗಲಿಲ್ಲ. ಭಾಳ ಜನ ಕಾರ್ಮಿಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಈ ಸಮಾಜದಲ್ಲಿ ಯಾವುದೇ ಸಮಾಜ ಇರ್ಬೋದು, ವಿದ್ಯೆ ಇದೆಯಲ್ಲ, ಶಿಕ್ಷಣ ಇದೆಯಲ್ಲ, ಬಹಳ ಪರಿಣಾಮಕಾರಿಯಾದಂಥ ಅಸ್ತ್ರ.
ಯಾವ ಸಮುದಾಯದಲ್ಲಿ ಶಿಕ್ಷಣ ಕಡಿಮೆ ಇರ್ತದೆ, ಆ ಸಮುದಾಯ ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ತಮ್ಮ ಪಾಲನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗಲ್ಲ. ಅದಕ್ಕೋಸ್ಕರ ಪ್ರತಿಯೊಬ್ಬರೂ ಕೂಡ ಶಿಕ್ಷಣವನ್ನು ಪಡ್ಕೊಳ್ಳೇಬೇಕು. ಒಂದು ಕಡೆ ಹೇಳ್ತಾರೆ, ನಾನು ನೋಡಿದೆ, ನಿಮ್ಮ ವರದಿಯನ್ನು ನೋಡಿದೆ, IAS pass ಮಾಡಿರ್ತಕ್ಕಂಥವ್ರು, IPS pass ಮಾಡಿರ್ತಕ್ಕಂಥವ್ರು, IRS pass ಮಾಡಿರ್ತಕ್ಕಂಥವ್ರು, IFS pass ಮಾಡಿರ್ತಕ್ಕಂಥವ್ರು ಯಾರು ಜನಾಂಗದಲ್ಲಿ ಇಲ್ಲ ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದೀರಿ. ಇದನ್ನು ನೋಡಿದಾಗ ಭಾಳ ಸ್ಪಷ್ಟವಾಗಿ ಗೊತ್ತಾಗ್ತದೆ, ನೀವು ಶಿಕ್ಷಣದಲ್ಲಿ ಭಾಳ ಹಿಂದೆ ಬಿದ್ದಿದ್ದೀರಿ. ಶಿಕ್ಷಣ ಈ ನಮ್ಮ ಸಾಮಾಜಿಕ ವ್ಯವಸ್ಥೆಯಲ್ಲಿ, ಜಾತಿ ವ್ಯವಸ್ಥೆಯಲ್ಲಿ ಯಾರಿಗೆ ಶಿಕ್ಷಣ ಇರಲ್ಲ ಅವ್ರು ಯಾರು ಕೂಡ ಮುಖ್ಯವಾಹಿನಿಗೆ ಬರಲಿಕ್ಕೆ ಸಾಧ್ಯ ಇಲ್ಲ. ತಮ್ಮ ನ್ಯಾಯಯುತವಾದಂಥ ಹಕ್ಕುಗಳನ್ನು, ಪಾಲನ್ನು ಪಡ್ಕೊಳ್ಳಿಕ್ಕೆ ಬಹಳ ಕಷ್ಟ ಆಗ್ತದೆ. ಯಾಕಂತಂದರೆ ಶೂದ್ರ ಜನಾಂಗ ಶತಶತಮಾನಗಳ ಕಾಲ ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾಗಿದೆ. ಈ ವಂಚಿತರಾಗಿದ್ದರಿಂದ ಅವಕಾಶಗಳಿಂದ ವಂಚಿತರಾಗ್ತಕ್ಕಂಥ, ಸಮಾಜದಲ್ಲಿ ಆರ್ಥಿಕವಾಗಿ ಸಾಮಾಜಿಕವಾಗಿ ಹಿಂದುಳಿದಿರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅವರು ನನಗೆ ಕೊಟ್ಟಂಥ ಮನವಿನಲ್ಲಿ ಬಹಳ ಪ್ರಸ್ತಾಪ ಮಾಡಿದ್ದಾರೆ. ಅದೇನಪ್ಪ ಅಂತಂದರೆ, ನಾವು ಈಗ 3Aನಲ್ಲಿ ಇದ್ದೀವಿ, 3Aನಲ್ಲಿ ಇದ್ದೀವಿ. ನಾವು ಅದನ್ನು ಕೆಟಗರಿ 1ಗೆ ಸೇರಿಸಬೇಕು ಅಂತಕ್ಕಂಥ ಮನವಿಯನ್ನು ಮಾಡಿದ್ದಾರೆ. ಇವತ್ತು ಜಾತಿ ಜನಗಣತಿ ಮಾಡ್ತಕ್ಕಂಥ ವ್ಯವಸ್ಥೆ ಇಲ್ಲ. ಸಮಾಜದಲ್ಲಿ ಯಾವ್ಯಾವ ಜಾತಿಯವರು ಎಷ್ಟೆಷ್ಟು ಜನ ಇದ್ದಾರೆ ಅಂತೇಳಿ ಅವರ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಪರಿಸ್ಥಿತಿ ಏನು ಅಂತಕ್ಕಂಥದ್ದನ್ನು ತಿಳಿಸ್ತಕ್ಕಂಥ ಯಾವುದೇ ಜಾತಿ ಗಣತಿ ಇಲ್ಲ. ಅದಕ್ಕೋಸ್ಕರ ಹಿಂದೆ ನಾನು ಮುಖ್ಯಮಂತ್ರಿಯಾಗಿರುವಾಗ ನಾನು ಸಾಮಾಜಿಕ ಆರ್ಥಿಕ ಎಲ್ಲ ಜಾತಿಗಳು ಸಾಮಾಜಿಕ ಆರ್ಥಿಕ ಶೈಕ್ಷಣಿಕ ಸಮೀಕ್ಷೆ ಆಗಬೇಕು ಅಂತೇಳಿ ಆದೇಶವನ್ನು ಮಾಡಿದ್ದೆ. ಅವರು ಇತ್ತೀಚೆಗೆ ವರದಿಯನ್ನು ಕೊಟ್ಟಿದ್ದಾರೆ. ನಾನು ಇನ್ನೂ ವರದಿ ನೋಡಿಲ್ಲ. ಸರ್ಕಾರ ವರದಿಯನ್ನು ಸ್ವೀಕಾರ ಮಾಡಿದೆ. ಆ ಸ್ವೀಕಾರ ಮಾಡಿ ನಮಗೆ ಗೊತ್ತಾಗ್ತದೆ. ಹಾಗಾದರೂ ವರದಿ ನೋಡಿದಾಗ ಯಾವ ಜನಾಂಗದವರು ಆರ್ಥಿಕವಾಗಿ ಮೇಲ್ ಬಂದಿದ್ದಾರೆ ಸ್ವಾತಂತ್ರ್ಯ ಬಂದ ಮೇಲೆ, ಯಾವ ಜನಾಂಗದವರು ಇನ್ನೂ ಹಿಂದುಳಿದಿದ್ದಾರೆ ಆರ್ಥಿಕವಾಗಿ, ಸಾಮಾಜಿಕವಾಗಿ ಯಾರು ಮೇಲಕ್ಕೆ ಬಂದಿದ್ದಾರೆ, ಯಾರು ಇನ್ನೂ ಸಾಮಾಜಿಕವಾಗಿ ಯಾರು ಹಿಂದುಳಿದಿದ್ದಾರೆ, ರಾಜಕೀಯವಾಗಿ ಯಾರು ಮೇಲೆ ಬಂದಿದ್ದಾರೆ, ರಾಜಕೀಯವಾಗಿ ಯಾರು ಉಳಿದಿದ್ದಾರೆ ಅಂತಕ್ಕಂಥದ್ದು ಗೊತ್ತಾಗಬೇಕಾದ್ರೆ ಜಾತಿ ಗಣತಿ ವ್ಯವಸ್ಥೆಯಿಂದ ಮಾತ್ರ ಸಾಧ್ಯ. ಯಾಕಂತಂದರೆ 1931ನೇ ಇಸ್ವಿನಲ್ಲಿ ಜಾತಿ ಗಣತಿ ನಡೆದದ್ದು. 1931ನೇ ಇಸ್ವಿನಲ್ಲಿ ಜಾತಿ ಗಣತಿ ನಡೀತು. ಅದಾದ ಮೇಲೆ ಜಾತಿ ಗಣತಿ ನಡೀಲಿಲ್ಲ. 1941ರಲ್ಲಿ ಜಾತಿ ಗಣತಿ ಮಾಡಿದ್ರೂ ಕೂಡ ಅದು ಬಹಿರಂಗ ಆಗಲಿಲ್ಲ. ಕಾರಣ ಯಾಕಪ್ಪ ಅಂತಂದರೆ ಅವತ್ತು ವಿಶ್ವ ಯುದ್ಧ ನಡೀತಾ ಇತ್ತು, ವರ್ಲ್ಡ್ ವಾರ್ ನಡೀತಾ ಇತ್ತು. ಆ ವರ್ಲ್ಡ್ ವಾರ್ ನಡೀತಾ ಇದ್ದದ್ರಿಂದ ಮಾಡಲಿಲ್ಲ. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದ ಮೇಲೆ ಜಾತಿ ವ್ಯವಸ್ಥೆ ನಡೀಲೇ ಇಲ್ಲ. ಇವತ್ತಿನವರೆಗೂ ಕೂಡ ಜಾಸ್ತಿ ವ್ಯವಸ್ಥೆ ಜಾತಿ ಗಣತಿ ನಡೆದೇ ಇಲ್ಲ. 2011ನೇ ಇಸ್ವಿನಲ್ಲಿ ನಡೆದಂಥ ಜನಗಣತಿನೇ ಕೊನೇ ಜನಗಣತಿ. ಇಲ್ಲಿವರೆಗೆ ಜನಗಣತಿನೂ ಕೂಡ ಆಗಿಲ್ಲ. ಈಗ ಯಾರನ್ನೇ ಕೆಟಗರಿ 1ಗೆ ಸೇರಿಸ್ಬೇಕಾದ್ರೆ, ಕೆಟಗರಿ 2ಗೆ ಸೇರಿಸ್ಬೇಕು, 2Aಗೆ ಸೇರಿಸ್ಬೇಕಾದ್ರೆ, ಕೆಟಗರಿ 2Bಗೆ ಸೇರಿಸ್ಬೇಕಾದ್ರೆ, ಕೆಟಗರಿ 3Aಗೆ ಸೇರಿಸ್ಬೇಕಾದ್ರೆ, ಕೆಟಗರಿ 3Bಗೆ ಸೇರಿಸ್ಬೇಕಾದ್ರೆ, ಯಾಕಂದರೆ 4 ಭಾಗಗಳು ಮಾಡಿದ್ದಾರೆ ನಮ್ಮ ಜನರನ್ನು. ಮುಂದುವರೆದ ಜನಾಂಗದವರು, ಹಿಂದುಳಿದ ಜನಾಂಗದವರು. ಮುಂದುವರೆದವರು ಅಂತಂದರೆ ಅವರಿಗೆ ಮಂಡಲ್ ಕಮಿಷನ್ ವರದಿನಲ್ಲಿ ಇಂದಿರಾ ಸಹಾನಿ ಕೇಸ್ನಲ್ಲಿ 50% ಅವರು ಕೊಡಬೇಕು, ಇನ್ನು ಉಳಿದ 50%ನ್ನು ಹಿಂದುಳಿದ ಜಾತಿಯವರಿಗೆ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದಾರೆ. 50% ಅವರು ಕೊಡಬೇಕು, 50% ಹಿಂದುಳಿದವರಿಗೆ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಆದರೆ ಇದಾದ ಮೇಲೆ ಕೇಂದ್ರ ಸರ್ಕಾರ, ನರೇಂದ್ರ ಮೋದಿಯವರ ಸರ್ಕಾರ ಯಾರು ಎಕನಾಮಿಕಲಿ ವೀಕರ್ ಸೆಕ್ಷನ್ಸ್ ಇದ್ದಾರೆ, ಎಕನಾಮಿಕಲಿ ವೀಕರ್ ಸೆಕ್ಷನ್ಸ್ ಇದ್ದಾರೆ, ಮತ್ತು ಈ ಕೆಟಗರಿನಲ್ಲಿ ಬರದೇ ಇರ್ತಕ್ಕಂಥವ್ರು, ಹಿಂದುಳಿದ ಜಾತಿಗಳ ಕೆಟಗರಿನಲ್ಲಿ ಬರದೇ ಇರ್ತಕ್ಕಂಥವ್ರನ್ನ 10% ರಿಸರ್ವೇಷನನ್ನು ಕೊಟ್ಟಿದ್ದಾರೆ. 10% ರಿಸರ್ವೇಷನ್ ಕೊಟ್ಟಿದ್ದಾರೆ. ನೀವು ಅದರಲ್ಲಿ ಬರ್ತೀರೋ ಇಲ್ಲೋ ಗೊತ್ತಿಲ್ಲ ನನಗೆ, ನಾನು ನೋಡಿಲ್ಲ. ನೀವು ಅದರಲ್ಲಿ ಬರ್ತೀರೋ ಇಲ್ಲೋ ಗೊತ್ತಿಲ್ಲ. 10%ನಲ್ಲಿ ಎಕನಾಮಿಕಲಿ ವೀಕರ್ ಸೆಕ್ಷನ್ಸ್ ಅಂತ ಮಾಡಿ, EWS ಅಂತ ಮಾಡಿ, ಅದರಲ್ಲಿ ಬರ್ತೀರೋ ಇಲ್ಲೋ ಗೊತ್ತಿಲ್ಲ. ಅದರಲ್ಲಿ ಬಂದರೆ 10% ಒಳಗಡೆ ಬರ್ತೀರಿ. ಬರಲಿಲ್ಲ ಅಂತಂದರೆ ನಾವು ಮಾಡಿರ್ತಕ್ಕಂಥ ಜಾತಿ ಗಣತಿ ಮತ್ತು ಸಾಮಾಜಿಕ ಆರ್ಥಿಕ ಸಮೀಕ್ಷೆ, ಅದರಲ್ಲಿ ಯಾವ ಪರಿಸ್ಥಿತಿಯಲ್ಲಿ ಇದೆ ನಿಮ್ಮದು ಅಂತಕ್ಕಂಥದ್ದನ್ನು ನೋಡ್ಕೊಂಡು ಯಾವ ಕ್ಯಾಟಗರಿನಲ್ಲಿ ನಿಮ್ಮನ್ನು ಇಡಬೇಕು, ನಂಬರ್ 1. ನಂಬರ್ 2, ಈಗಾಗಲೇ ನಾಗರಾಜ್ ಅವರು ಹೇಳಿದ್ರು, ಇವರು ಜಯಪ್ರಕಾಶ್ ಹೆಗ್ಡೆಯವರು ಶಾಶ್ವತ ಹಿಂದುಳಿದ ಆಯೋಗದ ಅಧ್ಯಕ್ಷರಾಗಿದ್ದಾಗ ನಾವು ಮನವಿ ಕೊಟ್ಟಿದ್ದು, ನಮ್ಮನ್ನು ಕೆಟಗರಿ 1ಕ್ಕೆ ಸೇರಿಸ್ಬೇಕು ಅಂತೇಳಿ ಮನವಿ ಕೊಟ್ಟಿದ್ದು. ಆದರೆ ಆ ವರದಿನಲ್ಲಿ ಅವರು ಸಂಪೂರ್ಣ ವರದಿಯನ್ನು ಕೊಟ್ಟಿಲ್ಲ. ಅದಕ್ಕೆ ಈಗ ನೀವು ಕೊಟ್ಟಿರ್ತಕ್ಕಂಥ ಮನವಿಯನ್ನು ನಾನು ಕೂಡ ನೀವು ಹೇಳ್ತಕ್ಕಂಥದ್ದನ್ನು ಒಪ್ಕೊಳ್ತೀನಿ. ಯಾಕಂದರೆ ನೀವು ಆರ್ಥಿಕವಾಗಿ ಸಾಮಾಜಿಕವಾಗಿ ಭಾಳ ಹಿಂದುಳಿದಿರ್ತಕ್ಕಂಥ ಜನ. ನಿಮ್ಮನ್ನು 3Aನಲ್ಲಿ ಸೇರಿಸಿರ್ತಕ್ಕಂಥದ್ದು ಸಮಂಜಸ ಅಲ್ಲ ಅಂತಕ್ಕಂಥದ್ದು ಕೂಡ ಗೊತ್ತಾಗಿದೆ ನನಗೆ. ಆದರೆ ಕೆಟಗರಿ 1ಕ್ಕೆ ಸೇರಿಸ್ಬೇಕಾದ್ರೆ ಪರ್ಮನೆಂಟ್ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ನು ಶಿಫಾರಸು ಮಾಡಬೇಕು. ಶಿಫಾರಸು ಮಾಡ್ದೇನೆ ನಾವೇ ಸೇರ್ಸೋಕ್ಕಾಗೋದಿಲ್ಲ. ಇದು ಪರಿಸ್ಥಿತಿ ಇರೋದ್ರಿಂದ ನಾನು ನೀವು ಕೊಟ್ಟಿರ್ತಕ್ಕಂಥ ಮನವಿಯನ್ನು ಪರ್ಮನೆಂಟ್ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ಗೆ ಕೊಟ್ಟು ಅದರಿಂದ ವರದಿ ಪಡೆದು ನಿಮ್ಮನ್ನು ಎಲ್ಲಿಗೆ ಡಿಸರ್ವ್ ಇರ್ತಕ್ಕಂಥ ಸ್ಥಾನಕ್ಕೆ ಸೇರಿಸ್ತಕ್ಕಂಥದ್ದನ್ನು ಮಾಡಬೇಕು, ಕೆಟಗರಿ 1ಕ್ಕೆ ಸೇರಿಸ್ಬೇಕು. ನೀವು ಜನಸಂಖ್ಯೆ ಇರ್ತಕ್ಕಂಥದ್ದು 63,000, 65,000 ಅಷ್ಟೇ ಜನಸಂಖ್ಯೆ ಇರ್ತಕ್ಕಂಥದ್ದು. ಸೊ ಸಾಮಾಜಿಕವಾಗಿ ಇವತ್ತು ಕೇಂದ್ರ ಸೇವೆಗಳಲ್ಲಿ ಇರ್ತಕ್ಕಂಥವ್ರು ಒಬ್ಬರೂ ಇಲ್ಲ ಅಂತ ಹೇಳಿದ್ದೀರಿ. ಒಬ್ಬರು IAS, IPS, IRS, IFS ಇದರಲ್ಲಿ ಯಾರೂ ಇಲ್ಲ ಅಂತ ಹೇಳಿದಿರಿ. ನಾನು ನಿಮ್ಮ ಪರವಾಗಿ ಸಹಾನುಭೂತಿಯಿಂದ ಇದ್ದೇನೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ಸರ್ಕಾರ ಸಾಮಾಜಿಕ ನ್ಯಾಯವನ್ನು ಎಲ್ರಿಗೂ ಕೊಡಬೇಕು.
ಸಾಮಾಜಿಕ ನ್ಯಾಯದಲ್ಲಿ ನಾವು ಹಿಂದೆ ಬೀಳಲ್ಲ. ಯಾರು ಸಾಮಾಜಿಕ ನ್ಯಾಯದಿಂದ ವಂಚಿತರಾಗಿದ್ದಾರೆ, ಯಾರು ಆರ್ಥಿಕ ಸಾಮಾಜಿಕವಾಗಿ ಅಸಮಾನತೆಯನ್ನು ನರಳುತ್ತಾ ಇದ್ದಾರೆ, ಆ ಜನರಿಗೆ ಶಕ್ತಿಯನ್ನು ತುಂಬತಕ್ಕಂಥದ್ದೇ ನಮ್ಮ ಸರ್ಕಾರದ ಉದ್ದೇಶ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಅದಕ್ಕೋಸ್ಕರನೇ ನಾವು 5 ಗ್ಯಾರಂಟಿ ಯೋಜನೆಗಳನ್ನು ಮಾಡಿರ್ತಕ್ಕಂಥದ್ದು. ಈ 5 ಗ್ಯಾರಂಟಿ ಯೋಜನೆಗಳನ್ನು ಕೂಡ ಯಾರು ಆರ್ಥಿಕವಾಗಿ ಸಾಮಾಜಿಕವಾಗಿ ಹಿಂದೆ ಇದ್ದಾರೆ ಆ ವರ್ಗದ ಜನರಿಗೆ, ವಿಶೇಷವಾಗಿ ಮಹಿಳೆಯರಿಗೆ ಆರ್ಥಿಕ ಸಾಮಾಜಿಕ ಶಕ್ತಿಯನ್ನು ತುಂಬತಕ್ಕಂಥ ಕೆಲಸವನ್ನು ಮಾಡಬೇಕು. ಇದು ಯಾವುದೇ ಜಾತಿ ಯಾವುದೇ ಧರ್ಮದ ಜನರಿಗೆ ಕೊಟ್ಟಿರ್ತಕ್ಕಂಥದ್ದಲ್ಲ. ಎಲ್ಲ ಜಾತಿ ಎಲ್ಲ ಧರ್ಮದ ಜನರಿಗೆ ಸಾಮಾಜಿಕ ನ್ಯಾಯವನ್ನು ಕೊಡಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಅದಕ್ಕೋಸ್ಕರನೇ 5 ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡಿರ್ತಕ್ಕಂಥದ್ದು. ನೀವು ಥರ್ಡ್ ಎ ಇಂದ 3A ಇಂದ ಕೆಟಗರಿ 1ಕ್ಕೆ ಬರಬೇಕು ಅಂತ ನಿಮ್ಮ ಮನವಿ ಏನಿದೆ ಅದು ನಾನು ಕೂಡಲೇ ಆದಷ್ಟು ಬೇಗ ವರದಿಯನ್ನು ತರಿಸ್ಕೊಂಡು ನಿಮಗೆ ನ್ಯಾಯ ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೇನೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾಗರಾಜರವರು ಪಾಪ ರಾಜಕೀಯದಲ್ಲಿ ಬೆಳಿಬೇಕಾಗಿದ್ದವರು. ಅವರು ಯಾವ ಎತ್ತರಕ್ಕೆ ಬೆಳಿಬೇಕಾಗಿತ್ತು ಆ ಎತ್ತರಕ್ಕೆ ಬೆಳೀಲಿಲ್ಲ ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿದೆ. ಅವರು ಪರೋಪಕಾರ ಮಾಡೋದ್ರಲ್ಲಿ ಬಹಳ ನಿಸ್ಸೀಮರು, ಮೊದಲನೇ ಸ್ಥಾನದಲ್ಲಿ ಇರ್ತಾರೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾರೆ. ಇವತ್ತು ರಾಮಲಿಂಗಾರೆಡ್ಡಿ ಅವರೆಲ್ಲ ರಾಜಕೀಯವಾಗಿ ಬೆಳೆದಿದ್ರೆ ಅದಕ್ಕೆ ಅವರ ನಾಗರಾಜರವರ ಕೊಡುಗೆನೂ ಕೂಡ ಇದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ವೀರಪ್ಪ ಮೊಯ್ಲಿಯವರು ಅವರಿಗೆ ಸಹಾಯ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡಿದರು. ನಾನು ಕೂಡ ನಿಮ್ಮ ಜನಾಂಗದವರ ಬಗ್ಗೆ ಸಹಾನುಭೂತಿ ಹೊಂದಿದ್ದು ನಿಮಗೆ ಸಹಾಯ ಮಾಡ್ತಕ್ಕಂಥ ಪ್ರಯತ್ನವನ್ನ ಮಾಡ್ತೇನೆ ಅಂತಕ್ಕಂಥ ಮಾತುಗಳನ್ನು ಹೇಳಿ, ಯಾವುದೇ ಜನಾಂಗ ಜಾತಿ ವ್ಯವಸ್ಥೆಯಲ್ಲಿ ಸಂಘಟಿತರಾಗಬೇಕು, ಶಿಕ್ಷಣ ಪಡ್ಕೊಳ್ಬೇಕು, ಹೋರಾಟ ಮಾಡಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ 3 ಮಂತ್ರಗಳು: ಒಂದು ಶಿಕ್ಷಣ, ಎರಡನೇದು ಸಂಘಟನೆ, ಮೂರನೇದು ಹೋರಾಟ. ಈ ಹೋರಾಟ, ಸಂಘಟನೆ, ಶಿಕ್ಷಣ ಇಲ್ಲದೆ ಹೋದರೆ ನೀವ್ಯಾರು ಕೂಡ ಮುಖ್ಯವಾಹಿನಿಗೆ ಬರಲಿಕ್ಕೆ ಸಾಧ್ಯ ಆಗಲ್ಲ.
ಮುನಿರಂಗಪ್ಪನವರು ಮತ್ತು ನಾಗರಾಜರವರು ನಿಮ್ಮನ್ನ ಮುಖ್ಯವಾಹಿನಿಗೆ ತರಲಿಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ನಿಮ್ಮ ಸಂಘಟನೆಯನ್ನು ಮಾಡ್ತಾ ಇದ್ದಾರೆ. ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅದರಿಂದ ನೀವು ಹೋರಾಟವನ್ನು ಕೂಡ ಮಾಡಬೇಕಾಗ್ತದೆ. ಈ ಸಂಘಟನೆಯನ್ನು ನೋಡಿದ್ರೆ ನೀವೆಲ್ಲರೂ ಕೂಡ ಸಂಘಟನೆಯಲ್ಲಿ ಮುಂದೆ ಇದ್ದೀರಿ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಹೆಣ್ಮಕ್ಳು ಕೂಡ ಜಾಸ್ತಿ ಜನ ಬಂದಿದ್ದೀರಿ. ಇಷ್ಟು ಮಾತ್ರ ಹೇಳ್ತೀನಿ, ಯಾವುದೇ ಕಾರಣಕ್ಕೆ ನಿಮ್ಮ ಮಕ್ಕಳನ್ನ ಅವಿದ್ಯಾವಂತರನ್ನಾಗ್ಲಿ ಮಾಡಲಿಕ್ಕೆ ಬಿಡಬೇಡಿ. ಪ್ರತಿಯೊಬ್ಬರನ್ನೂ ಕೂಡ ವಿದ್ಯಾವಂತರನ್ನಾಗಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿ. ಹಿಂದೆ ಈಗ ಬಹಳ ಜನ ಆ ಹಿಂದೆ ಇದ್ದಂಥ ಈ ವೃತ್ತಿ ಮೇಲೇನೆ ಜಾತಿಗಳಾದದ್ದು, ಕಸುಬುಗಳ ಮೇಲೆ ಜಾತಿಯಾದದ್ದು. ಅದೇ ಕಸುಬನ್ನ ನಂಬ್ಕೊಂಡಿರಕ್ಕಾಗಲ್ಲ ಈಗ. ಆ ಕಸುಬಿನಲ್ಲೇ ನಾವು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮುಂದೆ ಬರ್ತೀವಿ ಅಂತ ಅನ್ನೋದಕ್ಕೆ ಸಾಧ್ಯ ಆಗಲ್ಲ. ಮತ್ತೆ ಆ ಕಸುಬುಗಳಿಗೆ ಜೋತ್ ಬೀಳ್ಬೇಕಾದಂಥ ಅಗತ್ಯನೂ ಇಲ್ಲ. ಎಲ್ರಿಗೂ ವಿದ್ಯೆ ಪಡ್ಕೊಳ್ಳಿಕ್ಕೆ ಶಕ್ತಿ ಇದೆ, ಎಲ್ಲರಿಗೂ ಆರ್ಥಿಕವಾಗಿ ಮೇಲೆ ಬರಲಿಕ್ಕೆ ಶಕ್ತಿ ಇದೆ, ಎಲ್ಲರಿಗೂ ಸಾಮಾಜಿಕವಾಗಿ ಮೇಲೆ ಬರಲಿಕ್ಕೆ ಶಕ್ತಿ ಇದೆ. ಅದರಿಂದ ನಮಗೆ ಸಂವಿಧಾನದ ಮೂಲಕ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಮೂಲಕ ರಾಜಕೀಯ ಸ್ವಾತಂತ್ರ್ಯ ಸಿಕ್ಕಿದೆ, ರಾಜಕೀಯ ಪ್ರಜಾಪ್ರಭುತ್ವ ಸಿಕ್ಕಿದೆ. ಆದರೆ ನೀವೆಲ್ಲರೂ ಕೂಡ ಆರ್ಥಿಕವಾಗಿ, ಸಾಮಾಜಿಕವಾಗಿ ಮೇಲೆ ಬರಬೇಕು. ಆಗ ಮಾತ್ರ ರಾಜಕೀಯ ಸ್ವಾತಂತ್ರ್ಯ ಸಿಕ್ಕಿದ್ದಕ್ಕೆ ಸಾರ್ಥಕ ಆಗ್ತದೆ. ಅದು ಯಶಸ್ವಿ ಆಗ್ಬೇಕಾದ್ರೆ ನೀವೆಲ್ಲರೂ ಕೂಡ ವಿದ್ಯಾವಂತರಾಗಲೇಬೇಕು. ಅಲ್ಲದೆ ಜಾತಿ ಹೋಗಲ್ಲ, ಜಾತಿ ಹೋಗಲ್ಲ. ಮನುಷ್ಯರಾಗು ಆಗ್ಲಿ, ಮನುಷ್ಯತ್ವದಿಂದ ಬದುಕಲಿಕ್ಕೆ ಸಾಧ್ಯ ಆಗಲ್ಲ. ಇದನ್ನ ನಾನು ಕೊನೆ ಕೊನೆ ಮತ್ತೊಮ್ಮೆ ಪ್ರಾರ್ಥನೆ ಮಾಡ್ತೀನಿ, ನೀವೆಲ್ಲರೂ ಕೂಡ ವಿದ್ಯಾವಂತರಾಗಲೇಬೇಕು. ಈಗ ನಾಗರಾಜ್ ವಿದ್ಯಾವಂತರಾಗಿರೋದ್ರಿಂದ ನಿಮ್ಮನ್ನೆಲ್ಲ ಸಂಘಟನೆ ಮಾಡಲಿಕ್ಕೆ ಸಾಧ್ಯ ಆಗಿದೆ. ನಿಮ್ಮನ್ನೆಲ್ಲ ಆರ್ಥಿಕವಾಗಿ, ಸಾಮಾಜಿಕವಾಗಿ ಮೇಲಕ್ತಕ್ಕಂಥ ಪ್ರಯತ್ನಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗಿದೆ. ಅವರು ಕೂಡ ಆರ್ಥಿಕವಾಗಿ ಸಬಲರಾಗಲಿಕ್ಕೆ ಕಾರಣ ಆಗಿದೆ. ಅದಕ್ಕೋಸ್ಕರ ವಿದ್ಯೆ ಇದೆಯಲ್ಲ, ಯಾರು ಕೂಡ ವಂಚಿತರಾಗಬಾರ್ದು. ನಮ್ಮ ಸಂವಿಧಾನದಲ್ಲಿ ಎಲ್ಲರಿಗೂ ಉಚಿತವಾದಂಥ ವಿದ್ಯೆ ಕೊಡ್ತಕ್ಕಂಥ ಅವಕಾಶ ಇದೆ, ಉಚಿತವಾಗಿ ವಿದ್ಯೆ ಕೊಡ್ತಕ್ಕಂಥ ಅವಕಾಶ ಇದೆ. ಅದರಿಂದ ವಿದ್ಯಾವಂತರಾಗಿ ನೀವು ಕೂಡ ಮುಖ್ಯವಾಗಿ ನೀವು ಬನ್ನಿ.
ಅಂತಕ್ಕಂಥ ಮಾತುಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಿಮ್ಮೆಲ್ರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ ಅಂತ ಹಾರೈಸಿ, ದೀಪಾವಳಿ ಹಬ್ಬ ಇನ್ನೇನು ಬರ್ತಾ ಇದೆ, 31ನೇ ತಾರೀಕು, 1ನೇ ತಾರೀಕು, 2ನೇ ತಾರೀಕು ದೀಪಾವಳಿ ಹಬ್ಬ ಇದೆ. ನಿಮ್ಮೆಲ್ಲರಿಗೂ ಕೂಡ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಕೋರಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.